ಎಲ್ರಿಗೂ ನಮಸ್ಕಾರ, ನಾನು ನಯನ. ಕ್ರಿಕೆಟ್ ಅಂದ್ರೆ ಬ್ಯಾಟಿಂಗ್ ಮತ್ತು ಬೌಲಿಂಗ್ ನಡುವಿನ ಸಮರ. ಬ್ಯಾಟರ್ ಕ್ರಿಕೆಟ್ನಲ್ಲಿ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಬೌಲರ್. ಹಲವಾರು ಸಂದರ್ಭದಲ್ಲಿ ಬೌಲರ್ಗಳ ಕೈಚಳಕದಿಂದ ಪಂದ್ಯದ ಮೊಮೆಂಟಮ್ ಬದಲಾದ ಉದಾಹರಣೆಗಳಿವೆ. ಒಬ್ಬ ಬೆಸ್ಟ್ ಬೌಲರ್ ತನ್ನ ಬೌಲಿಂಗ್ ಕೈಚಳಕದ ಮೂಲಕ ವಿಕೆಟ್ಗಳನ್ನ ಕೀಳಬೇಕು, ಜೊತೆಗೆ ಡಾಟ್ ಬಾಲ್ಗಳನ್ನ ಹಾಕಬೇಕು. ಇದು ಹೇಳಿದಷ್ಟು ಸುಲಭದ ಮಾತಲ್ಲ. ಒಬ್ಬ ಬೌಲರ್ಗೆ ಟಿ ಟ್ವೆಂಟಿ ಮ್ಯಾಚ್ನಲ್ಲಿ ನಾಲ್ಕು ಓವರ್ ಹಾಕುವ ಅವಕಾಶ ಇರುತ್ತೆ. ಆದ್ರೆ ಆ ನಾಲ್ಕು ಓವರ್ ಬೌಲ್ ಮಾಡೋದಕ್ಕೆ ಗಟ್ಟಿ ಗುಂಡಿಗೆ ಇರಬೇಕು. ದೈತ್ಯ ಬ್ಯಾಟ್ಸ್ಮನ್ ಯಾರಾದ್ರೂ ಸಿಕ್ಕರೆ ಮುಗೀತು ಕತೆ. ಅಲ್ಲಿ ಫೋರು ಸಿಕ್ಸರ್ಗಳ ಸುರಿಮಳೆ, ಒಂದೊಂದು ಬಾಲ್ ಹಾಕೋದಕ್ಕೂ ಹೆದರಿಕೊಳ್ಬೇಕು. ಆದ್ರೆ ಇದನ್ನ ಸುಲಭ ಮಾಡಿ ತೋರಿಸುವ ಹಲವಾರು ಬೌಲರ್ಗಳು ಈ ಬಾರಿಯ ಐಪಿಎಲ್ ನಲ್ಲಿ ಕಾಣಸಿಕ್ಕಿದ್ದಾರೆ. ಈ ಬಾರಿ ಪರ್ಪಲ್ ಕ್ಯಾಪ್ಗಾಗಿ ಭಾರಿ ಪೈಪೋಟಿ ಏರ್ಪಟ್ಟಿದೆ. ನಾ ಮುಂದು ತಾ ಮುಂದು ಅಂತ ಬೌಲರ್ಗಳು ವಿಕೆಟ್ ಅನ್ನ ತೆಗಿತಾ ಇದ್ದಾರೆ. ಹಾಗಾದ್ರೆ ಆ ಬೌಲರ್ಗಳು ಯಾರು, ಅವರ ಬೌಲಿಂಗ್ ಕೌಶಲ್ಯ ಹೇಗಿದೆ, ಇದರಿಂದ ತಂಡಕ್ಕೆ ಆಗ್ತಾ ಇರುವಂತ ಲಾಭಗಳೇನು, ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಈ ಬಾರಿಯ ಐಪಿಎಲ್ ನಲ್ಲಿ ಮನೋರಂಜನೆಗೆ ಯಾವುದೇ ಕೊರತೆ ಇಲ್ಲ. ಕೊನೆ ಕ್ಷಣದವರೆಗೂ ಯಾರು ಗೆಲ್ತಾರೆ ಅಂತ ಕಾತುರದಿಂದ ಕಾಯುವ ಪರಿಸ್ಥಿತಿ ಬಹುತೇಕ ಎಲ್ಲಾ ಪಂದ್ಯಗಳಲ್ಲೂ ನಿರ್ಮಾಣವಾಗ್ತಿದೆ. ಅದರಲ್ಲೂ ಎಲ್ಲಾ ಪಂದ್ಯಗಳಲ್ಲೂ ಬೌಲರ್ಗಳು ಅಬ್ಬರಿಸ್ತಾ ಇದ್ದಾರೆ. ಬೌಲರ್ ಅಂದಾಗ ಈ ಬಾರಿ ಒಂದೇ ಪಂದ್ಯದಲ್ಲಿ ಐದು ವಿಕೆಟ್ಗಳನ್ನ ಕಿತ್ತು ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ ಬೌಲರ್ ಅಂದ್ರೆ ಅದು ಯಶ್ ಠಾಕೂರ್. ಎಸ್, ಗುಜರಾತ್ ಟೈಟನ್ಸ್ ವಿರುದ್ಧ ನಡೆದ ಎರಡು ಸಾವಿರದ ಇಪ್ಪತ್ನಾಲ್ಕರ ಐಪಿಎಲ್ ಟೂರ್ನಿಯ ಇಪ್ಪತ್ತೊಂದನೇ ಪಂದ್ಯದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಯುವ ವೇಗಿ ಯಶ್ ಠಾಕೂರ್ ತಮ್ಮ ಐಪಿಎಲ್ ವೃತ್ತಿ ಜೀವನದ ಮೊದಲ ಐದು ವಿಕೆಟ್ ಕಿತ್ತು ಆ ಸಂಭ್ರಮದ ಜೊತೆಗೆ ತಂಡಕ್ಕೆ ಮೂವತ್ಮೂರು ರನ್ಗಳ ಗೆಲುವನ್ನ ತಂದುಕೊಟ್ಟಿದ್ದಾರೆ. ಲಕ್ನೋ ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ನಷ್ಟಕ್ಕೆ ನೂರ ಅರವತ್ಮೂರು ರನ್ ಗಳಿಸಿತು. ಈ ಗುರಿ ಹಿಂಬಾಲಿಸಿದ ಗುಜರಾತ್ ಟೈಟನ್ಸ್ ಯಶ್ ಠಾಕೂರ್ ಹಾಗೂ ಕೃಣಾಲ್ ಪಾಂಡ್ಯ ಅವರ ಬೌಲಿಂಗ್ ದಾಳಿಗೆ ಸಿಲುಕಿ ಹದಿನೆಂಟು ಪಾಯಿಂಟ್ ಐದು ಓವರ್ಗಳಲ್ಲಿ ನೂರ ಮೂವತ್ತು ರನ್ಗಳಿಗೆ ಆಲ್ಔಟ್ ಆಗುವ ಮೂಲಕ ಮೂವತ್ಮೂರು ರನ್ಗಳ ಸೋಲು ಕಂಡಿತು. ಪಂದ್ಯ ಮುಗಿದ ನಂತರ ನಡೆದ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ವೇಳೆಯಲ್ಲಿ ಮಾತನಾಡಿದ ಯಶ್ ಠಾಕೂರ್, ಗುಜರಾತ್ ಟೈಟನ್ಸ್ ನಾಯಕ ಶುಭಮನ್ ಗಿಲ್ ಅವರ ವಿಕೆಟ್ ಪಡೆಯೋದಕ್ಕೆ ರೂಪಿಸಿದ ರಣತಂತ್ರ ಹಾಗೂ ನಾಯಕ ಕೆಎಲ್ ರಾಹುಲ್ ನೀಡಿದ ಸೂಚನೆಯನ್ನ ಬಹಿರಂಗಪಡಿಸಿದ್ರು. ವಿದರ್ಭ ಮೂಲದ ಯುವ ವೇಗಿ ಯಶ್ ಠಾಕೂರ್ ಅವರಿಗೆ ಈಗಾಗಲೇ ಟಿ ಟ್ವೆಂಟಿ ಕ್ರಿಕೆಟ್ ಆಡಿದ ಸಾಕಷ್ಟು ಅನುಭವವಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಥಮ ದರ್ಜೆ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ ಯಶ್ ಠಾಕೂರ್ ನಲವತ್ತೊಂಬತ್ತು ಟಿ ಟ್ವೆಂಟಿ ಪಂದ್ಯಗಳಿಂದ ಎಪ್ಪತ್ನಾಲ್ಕು ವಿಕೆಟ್ ಪಡೆದಿದ್ದಾರೆ. ಐದು ಪಂದ್ಯಗಳಲ್ಲಿ ಐದು ವಿಕೆಟ್ ಸಾಧನೆ ಮೆರೆದು ತಮ್ಮ ಬೌಲಿಂಗ್ ಶಕ್ತಿಯನ್ನ ಪ್ರದರ್ಶಿಸಿದ್ದಾರೆ. ವಿದರ್ಭ ಪರ ದೇಶಿ ಕ್ರಿಕೆಟ್ನಲ್ಲಿ ತೋರಿದ ಚಮತ್ಕಾರದಿಂದ ಐಪಿಎಲ್ ಟೂರ್ನಿಯಲ್ಲಿ ಲಕ್ನೋ ಫ್ರಾಂಚೈಸಿ ಅವಕಾಶ ಕಲ್ಪಿಸಿದ್ದು, ಎರಡು ಸಾವಿರದ ಇಪ್ಪತ್ತ್ ಮೂರರ ಐಪಿಎಲ್ ಟೂರ್ನಿಯಲ್ಲಿ ಯಶ್ ಠಾಕೂರ್ ಮೊಹಾಲಿಯ ಪಿಸಿಎ ಸ್ಟೇಡಿಯಂನಲ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧದ ಪಂದ್ಯದಲ್ಲಿ ನಾಲ್ಕು ವಿಕೆಟ್ ಕಿತ್ತು ಸಾಧನೆಯನ್ನ ಮಾಡಿದ್ರು.
ಎರಡು ಸಾವಿರದ ಇಪ್ಪತ್ತ್ ಮೂರರ ಐಪಿಎಲ್ ಟೂರ್ನಿಯಲ್ಲಿ ಐದು ಬಾರಿ ಚಾಂಪಿಯನ್ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧದ ಪಂದ್ಯದಲ್ಲಿ ಐಪಿಎಲ್ ಟೂರ್ನಿಗೆ ಪಾದಾರ್ಪಣೆ ಮಾಡಿದ ಯಶ್ ಠಾಕೂರ್ ಇದುವರೆಗೂ ಹನ್ನೆರಡು ಪಂದ್ಯಗಳಿಂದ ಒಂಬತ್ತು ಪಾಯಿಂಟ್ ಮೂರು ಏಳು ಎಕನಾಮಿಯಲ್ಲಿ ಹತ್ತೊಂಬತ್ತು ವಿಕೆಟ್ ಅನ್ನ ಪಡೆದಿದ್ದಾರೆ. ಅಲ್ಲದೆ ಲಕ್ನೋ ಸೂಪರ್ ಜೈಂಟ್ಸ್ ಪರ ರವಿ ಬಿಷ್ಣೋಯ್, ಆವೇಶ್ ಖಾನ್, ಕೃಣಾಲ್ ಪಾಂಡ್ಯ ಮತ್ತು ಮೊಹಸಿನ್ ಖಾನ್ ನಂತರ ಅತಿ ಹೆಚ್ಚು ವಿಕೆಟ್ ಪಡೆದ ಬೌಲರ್ ಆಗಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಐಪಿಎಲ್ ಟೂರ್ನಿಯಲ್ಲಿ ಮೂರು ಪಂದ್ಯಗಳಿಂದ ಹತ್ತು ಪಾಯಿಂಟ್ ಎರಡು ನಾಲ್ಕು ಎಕನಾಮಿಯಲ್ಲಿ ಯಶ್ ಠಾಕೂರ್ ಆರು ವಿಕೆಟ್ ಪಡೆದಿದ್ದಾರೆ. ಅಲ್ಲದೆ ಇಪ್ಪತ್ತೆರಡು ಪ್ರಥಮ ದರ್ಜೆ ಪಂದ್ಯಗಳಿಂದ ಅರವತ್ತೇಳು ವಿಕೆಟ್ ಹಾಗೂ ಲಿಸ್ಟ್ ಎ ನಲ್ಲಿ ಮೂವತ್ತೇಳು ಪಂದ್ಯಗಳಿಂದ ಐವತ್ನಾಲ್ಕು ವಿಕೆಟ್ ಅನ್ನ ಪಡೆದಿದ್ದಾರೆ. ಇನ್ನೊಬ್ಬ ಆಲ್ರೌಂಡರ್ ಈ ಬಾರಿ ಐಪಿಎಲ್ ನಲ್ಲಿ ಮಿಂಚ್ತಾ ಇರೋದು ಅಂದ್ರೆ ಅದು ರೊಮಾರಿಯೋ ಶೆಫರ್ಡ್. ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಕೆಲವೇ ಎಸೆತಗಳಲ್ಲಿ ಆಟಗಾರರ ಭವಿಷ್ಯ ಬದಲಾಗೋದನ್ನ ನಾವು ಈ ಹಿಂದೆ ಸಾಕಷ್ಟು ಬಾರಿ ನೋಡಿದ್ದೇವೆ. ಇದರಲ್ಲಿ ಕೆಲವರ ಅದೃಷ್ಟ ಬೆಳಗಿದ್ರೆ ಕೆಲವರ ಅದೃಷ್ಟ ಕೆಡುತ್ತೆ. ರಾಹುಲ್ ತೆವಾಟಿಯಾ ಒಂದೇ ಓವರ್ನಲ್ಲಿ ಐದು ಸಿಕ್ಸರ್ಗಳನ್ನ ಬಾರಿಸುವ ಮೂಲಕ ತಮ್ಮ ವೃತ್ತಿ ಜೀವನಕ್ಕೆ ಹೊಸ ಆಯಾಮ ನೀಡಿದ್ರು. ಇದೀಗ West Indies allrounder Romario Shepherd ಕೂಡ ಒಂದೇ ಒಂದು ಓವರ್ನಲ್ಲಿ ತಮ್ಮ ಸ್ಫೋಟಕ ಬ್ಯಾಟಿಂಗ್ ಮೂಲಕ ಐಪಿಎಲ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಖತ್ ಸದ್ದು ಮಾಡ್ತಾ ಇದ್ದಾರೆ. ಸತತ ಮೂರು ಸೀಸನ್ಗಳಲ್ಲಿ ಮೂರನೇ ತಂಡದ ಭಾಗವಾದ ಶೆಫರ್ಡ್ ಮುಂಬೈ ಇಂಡಿಯನ್ಸ್ ಪರ ಆಡಿದ ಇಂದಿನ ಪಂದ್ಯದಲ್ಲಿ ಒಂದೇ ಓವರ್ನಲ್ಲಿ ಮೂವತ್ತೆರಡು ರನ್ ಬಾರಿಸುವ ಮೂಲಕ ದಾಖಲೆಯನ್ನ ನಿರ್ಮಿಸಿದ್ದಾರೆ. ಮುಂಬೈ ಇಂಡಿಯನ್ಸ್ ಈ ಬಾರಿ ಗೆಲುವಿಗಾಗಿ ಹಪಹಪಿಸ್ತಾ ಇತ್ತು. ಈ ಸೀಸನ್ನ ಮೊದಲ ಗೆಲುವು ದಾಖಲಿಸಿರುವಂತಹ ಮುಂಬೈ ಇಂಡಿಯನ್ಸ್ ತಂಡದ ಬ್ಯಾಟಿಂಗ್ ಬಗ್ಗೆ ನಿರಂತರವಾಗಿ ಪ್ರಶ್ನೆಗಳು ಎದ್ದಿದ್ವು. ಈ ಹಿಂದೆ ನಡೆದಿದ್ದ ಗುಜರಾತ್ ಟೈಟನ್ಸ್ ಮತ್ತು ರಾಜಸ್ಥಾನ್ ರಾಯಲ್ಸ್ ವಿರುದ್ಧದ ಪಂದ್ಯದಲ್ಲಿ ಮುಂಬೈ ತಂಡದ ಬ್ಯಾಟಿಂಗ್ ಹಳ್ಳ ಹಿಡಿದಿತ್ತು. ಆದ್ರೆ ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧದ ಪಂದ್ಯದಲ್ಲಿ ಇನ್ನೂರ ಎಪ್ಪತ್ತೆಂಟು ರನ್ಗಳ ಗುರಿಯನ್ನ ಬೆನ್ನಟ್ಟಿದ ಮುಂಬೈ ಪರ ಅಬ್ಬರಿಸಿದಂತ ಬ್ಯಾಟರ್ಗಳು ಇನ್ನೂರ ನಲವತ್ತಾರು ರನ್ ಕಲೆ ಹಾಕುವ ಮೂಲಕ ತಮ್ಮ ಬ್ಯಾಟಿಂಗ್ ಬಲವನ್ನ ತೋರಿಸಿದ್ರು. ಇದೀಗ ಅದೇ ಬಲವನ್ನ ದೆಹಲಿ ಕ್ಯಾಪಿಟಲ್ಸ್ ವಿರುದ್ಧದ ವಾಂಖೇಡೆ ಸ್ಟೇಡಿಯಂನಲ್ಲಿ ತೋರಿಸಿದ್ದಾರೆ. ಹೈದರಾಬಾದ್ ವಿರುದ್ಧದ ಪಂದ್ಯದಲ್ಲಿ ಕೇವಲ ಆರು ಎಸೆತಗಳಲ್ಲಿ ಹದಿನೈದು ರನ್ ಬಾರಿಸುವ ಮೂಲಕ ತಮ್ಮ ಸಾಮರ್ಥ್ಯ ಸಾಬೀತುಪಡಿಸಿದ್ದ ಶೆಫರ್ಡ್ ಡೆಲ್ಲಿ ವಿರುದ್ಧ ಸಿಡಿಲಬ್ಬರದ ಬ್ಯಾಟಿಂಗ್ ನಡೆಸಿದ್ರು. ಹದಿನೆಂಟನೇ ಓವರ್ನಲ್ಲಿ ಹಾರ್ದಿಕ್ ಪಾಂಡ್ಯ ಔಟ್ ಆದ ಬಳಿಕ ಬಂದ ಶೆಫರ್ಡ್ ಇಪ್ಪತ್ತನೇ ಓವರ್ನಲ್ಲಿ ಸಿಕ್ಸರ್ ಹಾಗೂ ಬೌಂಡರಿಗಳ ಸುರಿಮಳೆಗೈಯುವ ಮೂಲಕ ಸಂಚಲನ ಮೂಡಿಸಿದ್ರು. ವೇಗದ ಬೌಲರ್ ಎನ್ರಿಕ್ ನೋಕಿಯಾ ಅವರ ಈ ಓವರ್ನಲ್ಲಿ ನಾಲ್ಕು ಸಿಕ್ಸರ್ಗಳ ಹೊರತಾಗಿಯೂ ಶೆಫರ್ಡ್ ಎರಡು ಬೌಂಡರಿಗಳನ್ನ ಬಾರಿಸಿ ಒಟ್ಟು ಮೂವತ್ತೆರಡು ರನ್ ಕಲೆ ಹಾಕಿದ್ರು. ಈ ಮೂಲಕ ಈ ಬಾರಿಯ ಐಪಿಎಲ್ನ ಅತ್ಯಂತ ದುಬಾರಿ ಓವರ್ ಎಂಬ ದಾಖಲೆಯನ್ನು ಸೃಷ್ಟಿಸಿದ್ರು. ಈ ಮೂಲಕ ರೊಮಾರಿಯೋ ಶೆಫರ್ಡ್ ಎಲ್ಲೆಲ್ಲೂ ಸದ್ದು ಮಾಡ್ತಾ ಇದ್ದಾರೆ. ಇನ್ನು ಮೋಹಿತ್ ಶರ್ಮಾ ಈ ಬಾರಿ ಸದ್ದು ಮಾಡ್ತಾ ಇರುವ ಮತ್ತೊಬ್ಬ ಆಲ್ರೌಂಡರ್. ಗುಜರಾತ್ ಟೈಟನ್ಸ್ ತಂಡದಲ್ಲಿರುವ ಮೋಹಿತ್ ಶರ್ಮಾ ಆಡಿರುವ ಐದು ಪಂದ್ಯಗಳಲ್ಲಿ ನೂರ ಅರವತ್ತೈದು ರನ್ ಗಳಿಸಿದ್ದಾರೆ. ಅದರ ಜೊತೆಗೆ ಭರ್ಜರಿ ಏಳು ವಿಕೆಟ್ಗಳನ್ನ ಕಬಳಿಸಿ ಪರ್ಪಲ್ ಕ್ಯಾಪ್ ರೇಸ್ನಲ್ಲಿ ಕೂಡ ಇದ್ದಾರೆ. ಗುಜರಾತ್ ಟೈಟನ್ಸ್ ತಂಡ ಗೆಲುವಿಗಾಗಿ ಹೆಣಗಾಡ್ತಾ ಇದೆ. ಅದರ ಮಧ್ಯೆ ಮೋಹಿತ್ ಶರ್ಮಾ ಮಾತ್ರ ಉತ್ತಮ ರನ್ ಕಲೆ ಹಾಕುವ ಮೂಲಕ ಶೈನ್ ಆಗ್ತಿದ್ದಾರೆ. ಇನ್ನು ಮೋಹಿತ್ ಶರ್ಮಾ ಅವರನ್ನ ಹರಾಜಿನಲ್ಲಿ ತೆಗೆದುಕೊಂಡಿದ್ದು ಗುಜರಾತ್ ಟೈಟನ್ಸ್ ಫ್ರಾಂಚೈಸಿ ಕೇವಲ ಐವತ್ತು ಲಕ್ಷ ರೂಪಾಯಿಗೆ. ಆದ್ರೆ ಅದೇ ಆಟಗಾರ ತಮ್ಮ ಆಟದ ಮೂಲಕ ಅದ್ಭುತ ಪ್ರದರ್ಶನವನ್ನ ತೋರುವ ಮೂಲಕ ಸದ್ದು ಮಾಡ್ತಿದ್ದಾರೆ.
ಅದರಲ್ಲೂ ಗುಜರಾತ್ ಸನ್ರೈಸರ್ಸ್ ಹೈದರಾಬಾದ್ ತಂಡದ ವಿರುದ್ಧ ಆಡ್ತಾ ಇರಬೇಕಾದ್ರೆ ಮೋಹಿತ್ ಶರ್ಮಾ ಪ್ರಮುಖ ವಿಕೆಟ್ಗಳನ್ನ ಕಿತ್ತು ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ವಾಸ್ತವವಾಗಿ ಗುಜರಾತ್ ಟೈಟನ್ಸ್ ತಂಡದ ಅನುಭವಿ ಬೌಲರ್ಗಳಲ್ಲಿ ಒಬ್ಬರಾಗಿರುವ Mohit Sharma Indian Premier League ಹದಿನೇಳನೇ ಸೀಸನ್ನಲ್ಲಿ ತಮ್ಮ ಮಾರಕ ಬೌಲಿಂಗ್ ಮೂಲಕ ಸದ್ದು ಮಾಡ್ತಿದ್ದಾರೆ. ಅದರಲ್ಲೂ ಡೆತ್ ಓವರ್ಗಳಲ್ಲಿ ಮೋಹಿತ್ ತಮ್ಮ ನಿಧಾನಗತಿಯ ಎಸೆತದಲ್ಲಿ ಬ್ಯಾಟ್ಸ್ಮನ್ಗಳಿಗೆ ಭಯ ಹುಟ್ಟಿಸ್ತಾ ಇದ್ದಾರೆ. ಇನ್ನೊಬ್ಬ ಬೌಲರ್ ಬಗ್ಗೆ ನಾವು ಹೇಳಲೇಬೇಕು. ಈ ಬಾರಿ ವಿಕೆಟ್ಗಳನ್ನ ಉರುಳಿಸ್ತಾ ಇರುವ ಮತ್ತೊಬ್ಬ ಬೌಲರ್ ಅಂದ್ರೆ ಅದು ಅರ್ಷದೀಪ್ ಸಿಂಗ್. ಪಂಜಾಬ್ ಕಿಂಗ್ಸ್ ನಲ್ಲಿ ಕಮಾಲ್ ಮಾಡ್ತಾ ಇರುವ ಅರ್ಷದೀಪ್ ಮಂಗಳವಾರ ಸನ್ರೈಸರ್ಸ್ ಹೈದರಾಬಾದ್ ತಂಡದ ವಿರುದ್ಧದ ಹೋರಾಟದ ನಂತರ ಈ ಬಾರಿಯ ಐಪಿಎಲ್ನ ಪಂದ್ಯಗಳಲ್ಲಿ ಬರೋಬ್ಬರಿ ಎಂಟು ವಿಕೆಟ್ಗಳನ್ನ ಕಿತ್ತು ಪರ್ಪಲ್ ಕ್ಯಾಪ್ನ ರೇಸ್ನಲ್ಲಿದ್ದಾರೆ. ಡೆತ್ ಓವರ್ಗಳಲ್ಲಿ ಮಾರಕ ಬೌಲರ್ ಆಗಿರುವ ಅರ್ಷದೀಪ್ ತಂಡದ ಗೆಲುವಿಗೆ ಶ್ರಮಿಸ್ತಾ ಇದ್ದಾರೆ. ಇವರ ಜೊತೆಗೆ ಇನ್ನೂ ಅನೇಕ ಬೌಲರ್ಗಳು ಈ ಬಾರಿಯ ಐಪಿಎಲ್ನಲ್ಲಿ ಸದ್ದು ಮಾಡ್ತಿದ್ದಾರೆ. ಈ ಬಾರಿಯ ಐಪಿಎಲ್ ಸಾಕಷ್ಟು ರೋಚಕತೆಗಳಿಗೆ ಕಾರಣವಾಗ್ತಾ ಇದ್ದು, ಬ್ಯಾಟಿಂಗ್ ಲೈನ್ ಮತ್ತು ಬೌಲಿಂಗ್ ಲೈನ್ ಎರಡೂ ಚೆನ್ನಾಗಿರುವ ತಂಡ ಮುನ್ನುಗ್ಗಿ ಸಾಗ್ತಾ ಇದ್ದಾವೆ. ಇನ್ನು ಜಸ್ಪ್ರೀತ್ ಬುಮ್ರಾ, ರವೀಂದ್ರ ಜಡೇಜಾ, ರವಿಚಂದ್ರನ್ ಅಶ್ವಿನ್ ಸೇರಿದಂತೆ ಸಾಕಷ್ಟು ಬೌಲರ್ಗಳು ಕೂಡ ಮಿಂಚ್ತಾ ಇದ್ದಾರೆ. ಆದ್ರೆ ಯುವ ಬೌಲರ್ಗಳು ನಾವೇನು ಕಮ್ಮಿ ಇಲ್ಲ ಅನ್ನೋ ಹಾಗೆ ಪ್ರದರ್ಶನವನ್ನ ಮಾಡ್ತಿದ್ದಾರೆ. ಈಗಾಗಲೇ ಇಪ್ಪತ್ತೆರಡಕ್ಕೂ ಹೆಚ್ಚು ಪಂದ್ಯಗಳು ನಡೆದಿದ್ದು, ಗೆಲುವಿಗಾಗಿ ತಂಡಗಳು ಕಠಿಣ ಪರಿಶ್ರಮ ಹಾಕ್ತಾ ಇದ್ದಾವೆ. ಯುವ ಬ್ಯಾಟರ್ ಬೌಲರ್ಗಳು ತಮ್ಮ ಅಬ್ಬರದ ಪ್ರದರ್ಶನವನ್ನ ತೋರ್ತಿದ್ದಾರೆ. ಕೆಲವು ತಂಡಗಳು ಉತ್ತಮ ಪ್ರದರ್ಶನವನ್ನ ತೋರ್ತಾ ಇದ್ರೆ, ಇನ್ನೂ ಕೆಲವು ತಂಡಗಳು ನೀರಸ ಪ್ರದರ್ಶನವನ್ನ ಕೂಡ ನೀಡ್ತಾ ಇದ್ದಾವೆ. ಅಂತಿಮವಾಗಿ ಯಾವ ತಂಡ ಕಪ್ಪನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.